तो चलिए शुरू करते हैं।
There. Battle Royale. Battle in style.
A few moments later.
Relax and take notes while I take tokes of the marijuana smoke. Oh, you wanna choke?
ए रहा नहीं जाता।
A few moments later.
ಮೂದೇವಿ ಎದುರುಗಡೆ ಕಾಣಿಸ್ತಾ ಇಲ್ವಾ?
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ನಿನ್ ಜೊತೆಗೆ ಇನ್ ಯಾರ್ಯಾರು ಬಂದಿದ್ರು?
ನನ್ನ ಜೊತೆ ಯಾರು ಬಂದಿರ್ಲಿಲ್ಲ, ನಾನೇ ಅವನ ಜೊತೆಗೆ ಹೋಗಿದ್ದು.
Relax and take notes while I take tokes of the marijuana.
कभी कुछ ना करके भी देखो। Eat 5-star, do nothing.
And take notes while I take tokes.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.